Hello, welcome back to my channel. ಪ್ರತಿದಿನ ಬೆಳಗ್ಗೆ ಹೊತ್ತು, ಅದರಲ್ಲೂ Tuesday, Monday, Thursday and Friday morning ದೇವ್ರ ದೀಪನ ಹಚ್ಚೋಕ್ಕೆ ತುಂಬ ಸಲ ಟ್ರೈ ಮಾಡ್ತೀನಿ. ಬಟ್ ಅನ್ಫಾರ್ಚುನೇಟ್ಲಿ ನನಗೆ ಸಮಯನೇ ಅಡ್ಜಸ್ಟ್ ಆಗಲ್ಲ, because ನನ್ನ ಹಸ್ಬೆಂಡ್ ಆಫೀಸ್ಗೆ ಹೋಗೋ ಟೈಮಿಂಗ್ಸ್ ಆ್ಯಂಡ್ ಜಾಣ ಲೇಟಾಗಿ ಎದ್ದಿರ್ತಾನೆ. ಸೊ ಹಾಗಾಗಿ ನನಗೆ ಅರೇಂಜ್ ಆಗಲ್ಲ. ಸೊ ಆದಷ್ಟು ಸಂಜೆ ಹೊತ್ತು ಜಾಸ್ತಿ ದೇವ್ರ ದೀಪನ ಹಚ್ತೀನಿ. ಸೊ ನನಗೊಂಥರ ಪಾಸಿಟಿವ್ ಫೀಲಿಂಗ್ ಕೊಡುತ್ತೆ. ಮಾರಮ್ಮನ ಜಾತ್ರೆದ ಸಿರೀಸ್ ಲಾಸ್ಟ್ ವ್ಲಾಗ್ ಇದಾಗಿರುತ್ತೆ. ಸೊ ಈವ್ನಿಂಗ್ ಲೈಟಲ್ಲಿ, ಡ್ರೋನ್ ಶಾಟಲ್ಲಿ ನಮ್ಮ ಬಾಗಲಕುಂಟೆ ಮಾರಮ್ಮನ ಜಾತ್ರೆ ಯಾವ ರೀತಿ ಕಾಣಿಸ್ತಾ ಇತ್ತು ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಜಾಣ ಕೈ ಕಟ್ಕೊಂಡು ಕೂತಿದ್ದೀರಾ? ವೆರಿ ಗುಡ್ ಮಗ್ನೆ, ವೆರಿ ಗುಡ್. ಆಯ್ತು.
ಓಡಡೋ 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 ಓಡಡೋ.
ಮಾರಮ್ಮನ ಜಾತ್ರೆ ಅಪ್ ಟು ದೀಪಾವಳಿ ಹಬ್ಬದವರೆಗೂ ಕೂಡ ಇರುತ್ತೆ. ಬಟ್ ನಾವು ಹಬ್ಬಕ್ಕೆ ಊರಿಗೆ ಹೋಗೋದ್ರಿಂದ ಸೊ ನಾವು ಹಬ್ಬ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಜಾತ್ರೆ ಕಂಪ್ಲೀಟ್ಲಿ ಎಂಡ್ ಆಗಿರುತ್ತೆ. ಸೊ ಇನ್ನೊಂದು ಸಲ ಜಾತ್ರೆಯನ್ನು ನೋಡ್ಕೊಂಡು ಬರೋಣ ಅಂತ ನನ್ನ ಹಸ್ಬೆಂಡ್ ಆಫೀಸಿಂದ ಬಂದ ಮೇಲೆ ನಾವೆಲ್ಲರೂ ಕೂಡ ಹೋಗ್ತಾ ಇದ್ದೀವಿ.
ಎಲ್ಲಿ ಅಪ್ಪ? ಅಪ್ಪ ಕೂಗು.
ಅಣ್ಣಂದಿರೆ, ಅಕ್ಕಂದಿರೆ, ಇದು ಭಯಂಕರವಾದ ನೋಡಲೇಬೇಕಾದ ಆಟ. ಹೆದರಿಕೆ ಇಲ್ಲದೆ ರೈಡಿಂಗ್ ಮಾಡುವ.
ಹಿಂದೆ ನಿಂತ್ಕೊಳ್ರಿ.
ಪ್ರತಿ ಕ್ಷಣಗಳಲ್ಲೂ ಹೃದಯ ಸಲ್ಸಲ್ಗೊಳ್ಳುವ ಅದ್ಭುತ ಅತ್ಯದ್ಭುತ ಆಟವಿದು. ರೋಮಾಂಚನಕಾರಿ ದೃಶ್ಯವಿದು. ಕಂಡವರು ಕರೆಯುತ್ತಾರೆ ಇದೊಂದು ಮರಣಬಾವಿ. ಕೈಗಳನ್ನ ಎತ್ತಿ, ಕಾಲುಗಳನ್ನ ಎತ್ತಿ, ಕಾಲಲ್ಲಿ ಆಕ್ಸಿಲೇಟರ್ ಕೊಟ್ಟು, ಕೈ ಕಾಲುಗಳನ್ನ ಮನ ಬಂದಂತೆ ತಿರುಗಿಸಿ, ಶರವೇಗದಲ್ಲಿ ಕೈ ಕಾಲು ಕಾಲುಗಳು ಶರವೇಗದಲ್ಲಿ ಚಲಿಸುವ ಕುತೂಹಲಕಾರಿ ಆಟ. ಬನ್ನಿ ಬನ್ನಿ, ಈಗ ಆರಂಭವಾಗಲಿಕ್ಕಿದೆ. ಇನ್ನೇನು ಕೆಲವೇ ಸೆಕೆಂಡುಗಳಲ್ಲಿ ಆಟ ಪ್ರಾರಂಭ.
ಕುಟ್ಟಬಾರ್ದು ಜಾಣು.
ಬಡಿಬೇಡ.
ಕೊಡು, ಫೋನ್ ಬಂತ ಆಂಟಿಗೆ.
ಯೂಶ್ವಲಿ ನಾವು ಗ್ರಾಸರಿನ ಲೈಕ್ ಮಂತ್ಲಿ ಅಂತ ಏನು ಶಾಪ್ ಮಾಡಲ್ಲ. ಯಾವಾಗ ಅವಶ್ಯಕತೆ ಇರುತ್ತೆ ಆವಾಗ ನಾನು ಆನ್ಲೈನಲ್ಲೇ ಬ್ಲಿಂಕಿಟ್, ಸ್ವಿಗ್ಗಿ, ಇನ್ಸ್ಟಾಮಾರ್ಟ್ ಆ ಥರ, ಜೆಪ್ಟೋ ಆ ಥರ ಯೂಸ್ ಮಾಡ್ಕೊಂಡು ತರಿಸ್ಕೊಳ್ತೀನಿ. Because ಜಾಣ ತುಂಬ ಚಿಕ್ಕವನು ಇರೋದ್ರಿಂದ ನಾನು ಡಿಮಾರ್ಟ್ಗೆಲ್ಲ ಹೋಗಿ ಮಂತ್ಲಿ ಗ್ರಾಸರಿನ ಶಾಪ್ ಮಾಡೋ ಅಷ್ಟು ಟೈಮ್ ಇರೋಲ್ಲ ಅಂತ. ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ, ಒಂದು ಐಟಮ್ನ ಬೇಕಾಗಿದ್ದರೂ ಕೂಡ ತುಂಬ ಐಟಮ್ಸ್ ಮಿನಿಮಮ್ ಚಾರ್ಜಸ್ನ ಪೇ ಮಾಡಬೇಕಾಗುತ್ತೆ, ಡೆಲಿವರಿ ಚಾರ್ಜಸ್ ಅಂತ ಜಾಸ್ತಿ ಐಟಮ್ಸ್ನ ಪರ್ಚೇಸ್ ಮಾಡ್ತಾಯಿದ್ದೆ ಮುಂಚೆ ಎಲ್ಲ. ಬಟ್ ಇವಾಗ ಏನು ಮಾಡ್ಕೊತೀನಿ ಅಂದರೆ, ಲೈಕ್ ಒಂದು ನೋಟಲ್ಲಿ ನೋಟ್ ಮಾಡ್ಕೊಂಡಿರ್ತೀನಿ. ಸೊ ಗ್ರಾಸರೀಸ್ ಖಾಲಿ ಆದಾಗ ಯಾವಾಗ ಅವಶ್ಯಕತೆ ಬರುತ್ತೆ ಆವಾಗ ಎಲ್ಲದನ್ನು ಕೂಡ ಒಂದೇ ಸಲ ತರಿಸ್ಕೊಳ್ತೀನಿ. ಮನೆಗೆ ಗ್ರಾಸರಿ ತರಿಸ್ದಾಗಲಿ ಅಥವಾ ಎನಿ ಐಟಮ್ಸ್ ಲೈಕ್ ತಗೊಂಬಂದರೂ ಕೂಡ ನನಗೆ ಇಮಿಡಿಯೇಟ್ ಅದ್ರದ್ದು ಪ್ಲೇಸಿಗೆ ಅದನ್ನು ಇಟ್ಟುಬಿಡಬೇಕು. ಆವಾಗ ಒಂಥರ ಡಿಸಿಪ್ಲಿನ್ ಆ್ಯಂಡ್ ಆರ್ಗನೈಸ್ಡ್ ಹೋಮ್ ಆಗಿ ಕಾಣಿಸುತ್ತೆ. If in case ನಾನು ಅವಾಗ ಇಡಲಿಲ್ಲ ಅಂತ ಅಂದರೆ, ಜಾಣ ಮಲ್ಕೊಂಡಿದ್ದ ಇಮಿಡಿಯೇಟ್ ಎಲ್ಲ ಕೆಲಸಗಳನ್ನ ಒಂದು ಸಲ ರೀಕಲೆಕ್ಟ್ ಮಾಡ್ಕೊಳ್ತೀನಿ. If in case ಯಾವುದಾದ್ರೂ ಬ್ಯಾಲೆನ್ಸ್ ಇದೆಯಾ ಅಂತ ಪಟ್ಟಂತ ಆ ಕೆಲಸನ ಮುಗಿಸ್ಕೊಳ್ಬಿಡ್ತೀನಿ. ನನಗೆ ಕೆಲಸ, ಅದರಲ್ಲೂ ಮನೆ ಕೆಲಸನ ನನಗೆ ಪೋಸ್ಟ್ಪೋನ್ ಮಾಡೋದಂತಂದರೆ ಇತ್ತೀಚೆಗೆ ಭಾಳ ಇರಿಟೇಟ್ ಆಗುತ್ತೆ ನಂಗೆ. ಸಮ್ಟೈಮ್ಸ್ ನನಗೆ ಫೀಲ್ ಆಗ್ತಾ ಇರುತ್ತೆ. ಸೊ ಮದುವೆಗೆ ಮುಂಚೆ ಎಲ್ಲ ಆರಾಮಾಗೇ ಇರ್ತಿದ್ದೆ. ಈವನ್ ಇವಾಗಲೂ ಕೂಡ ಕೊಂಡಜ್ಜಿಗೆ ಹೋದರೆ ನಾನಾಯಿತು ನನ್ನ ಪಾಡಾಯಿತು ಅನ್ನೋ ಥರನೇ ಇರೋದು. ಸೊ ಯಾವುದೇ ರೀತಿಯಾದ ಮನೆ ಕೆಲಸಗಳಿಗಾಗಲಿ ಅಥವಾ ಜವಾಬ್ದಾರಿಗಳಿಗಾಗಲಿ ಇನ್ವಾಲ್ವ್ ಆಗೋದೇ ಇಲ್ಲ. ಬಟ್ ಯಾವಾಗ ಬೆಂಗಳೂರು ಮನೆ ಅಂತ ಬಂದ ತಕ್ಷಣ ಆ ಒಂದು ಏನು ಹೌಸ್ ವೈಫ್ ರೋಟೀನ್ಗೆ ಅಡಿಕ್ಟ್ ಆಗಿಬಿಡ್ತೀವಿ, ರೆಸ್ಪಾನ್ಸಿಬಲ್ ವುಮೆನ್ ಆಗಿ ಕನ್ವರ್ಟ್ ಆಗಿಬಿಡ್ತೀವಿ. ಅದೇ ಅನಿಸುತ್ತೆ, ಮದುವೆ, ಮಕ್ಕಳು ಎಲ್ಲದು ನಮ್ಮ ಜೀವನನ ಚೇಂಜ್ ಮಾಡುತ್ತೆ ಅಂತ ಹೇಳ್ತಾರೆ. ಆನಿಯನ್, ಗಾರ್ಲಿಕ್, ಟೊಮೊಟೊ ಎಲ್ಲದನ್ನು ಕೂಡ ನಾನು ಸಪ್ರೇಟ್ ಬ್ಯಾಸ್ಕೆಟಲ್ಲಿ ಹಾಕಿ ಸ್ಟೀಲ್ ರ್ಯಾಕಲ್ಲಿ ಸ್ಟೋರ್ ಮಾಡ್ಕೊಳ್ತೀನಿ. ನನಗೆ ಕ್ಲೀನ್ ಮಾಡೋಕ್ಕೂ ಈಸಿ ಆಗುತ್ತೆ ಆ್ಯಂಡ್ ಆಲ್ಸೋ ಅರೇಂಜ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ನನ್ನ ಹಸ್ಬೆಂಡ್ನ ಮದುವೆ ಆದಮೇಲೆ ಆ್ಯಸ್ ಬೀಯಿಂಗ್ ಎ ಮಂಡ್ಯ ಸೊಸೆ ಊಟ ತಿಂಡಿಗಳಲ್ಲಿ ಅಜಗಜಾಂತರ ವ್ಯತ್ಯಾಸಗಳನ್ನ ನಾನು ಫೈಂಡ್ ಔಟ್ ಮಾಡಿಕೊಂಡೆ. Because ತುಮಕೂರ್ಗೂ ಮಂಡ್ಯಗೂ ತುಂಬ ಡಿಫ್ರೆನ್ಸಸ್ ಆಫ್ ಟೇಸ್ಟ್ ಇದೆ. ನನ್ನ ಲೈಫಲ್ಲಿ ಫಾರ್ the first time ನಾನು ಡಿಗ್ರಿಯಲ್ಲಿ ಓದಬೇಕಾದ್ರೆ ಉಪ್ಸಾರನ್ನ ಮಾಡಿದ್ದರು ಮೈಸೂರಲ್ಲಿ. ಸೊ ಆವಾಗ ನನಗೆ ಉಪ್ಸಾರು ಖಾರನ ತಿಳಿ ಸಾರಿಗೆ ಕಲಿಸ್ಕೊಂಡು ನನಗೆ ತಿನ್ನಬೇಕು ಅನ್ನೋ ಐಡಿಯಾನೂ ಕೂಡ ಇರಲಿಲ್ಲ. ಆ ಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸನ್ನು ನಾನು ಮುಂಚೆನೇ ಆಗಿತ್ತು. I never thought like ನಾನು ಮಂಡ್ಯ ರೋಟೀನ್ ಆಫ್ ಫುಡ್ಡಿಗೆ ಅಡಿಕ್ಟ್ ಆಗ್ತೀನಿ ಅಥವಾ ಇಷ್ಟಪಡ್ತೀನಿ ಅಂತ. ಇವಾಗ ಇತ್ತೀಚೆಗೆ ನನಗೆ ಹುರುಳಿಕಾಳು ಉಪ್ಸಾರು ಅಂತಂದರೆ ಭಾಳ ಫೇವ್ರೆಟ್. ಲೈಕ್ ಹುರುಳಿಕಾಳು ಅಂದ್ರೇ ಇಷ್ಟ. ನಾನು ಹೀಗೆ ಒಂದು ರೀಸೆಂಟ್ ವ್ಲಾಗಲ್ಲಿ ನೋಡಿದ್ದೆ, ಲೈಕ್ ಇಂಟರ್ವ್ಯೂ ಅಲ್ಲಿ ಯದುವೀರ್ ಒಡೆಯರ್ಗೂ ಕೂಡ ಹುರುಳಿಕಾಳು ಅಂತ ಅಂದರೆ ತುಂಬ ಫೇವ್ರೆಟ್ ಅಂತ. ಸೊ ಆವಾಗ ನಾನು ನನ್ನ ಫೇವ್ರೆಟನ್ನು ನಾನು ರೀಕಲೆಕ್ಟ್ ಮಾಡ್ಕೊಳ್ತಾ ಇದ್ದೆ. ಅದರಲ್ಲೂ ಈ ಒಂದು ಶೀತ, ಕೋಲ್ಡ್, ಕಾಫ್ ಆದಾಗ <clears throat> ಜಾಸ್ತಿ ಹುರುಳಿಕಾಳನ್ನ ಅಲ್ಲಿ ಯಾವುದಾದ್ರೂ ಡಿಶಸ್ನ ಪ್ರಿಪೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ, because ಒಂದು ಸ್ವಲ್ಪ ಕೋಲ್ಡ್ ಕಮ್ಮಿ ಆಗುತ್ತೆ ಅನ್ನೋ ಫೀಲಿಂಗ್ ನನಗೆ. ಅದರಲ್ಲೂ ನನ್ನ ಹಸ್ಬೆಂಡಿಗೆ every week once or twice ಉಪ್ಸಾರು ಇರಲೇಬೇಕು. ಸೊ ಅವ್ರಿಗೋಸ್ಕರ ಅಡುಗೆನ ಮಾಡೋಕ್ಕೆ ಕಲ್ತಿದ್ದು ಅವರ ರೆಸಿಪೀಸ್, ಲೈಕ್ ಅವ್ರ ಕಡೆ ಮಾಡುವಂಥ ರೆಸಿಪೀಸ್ನ. ಬಟ್ ಇವಾಗ ನನಗೂ ಕೂಡ ಇಷ್ಟ ಆಗಿದೆ. ಆ್ಯಂಡ್ ಆಲ್ಸೋ ನನ್ನ ಪಾಲಿಸಿ ಏನಂತ ಅಂದರೆ, ಲೈಕ್ ತುಂಬ ರುಚಿ ರುಚಿಯಾಗಿ ಅಡುಗೆನ ಮಾಡಿ ನನ್ನ ಹಸ್ಬೆಂಡ್ಗೆ ಕೊಡಬೇಕು. ನನ್ನ personal opinion, the way of expressing love ಗಂಡನಿಗೆ ಅಂತಂದರೆ, of course by good cooking. ಉಪ್ಸಾರು ಖಾರನ ನಾವು ಒನ್ ವೀಕ್ವರೆಗೂ ಸ್ಟೋರ್ ಮಾಡ್ಬೋದು. ನನಗೆ ಆನಿಯನ್ ಪಕೋಡ ಅಥವಾ ಆನಿಯನ್ ಬಜ್ಜಿ ಅಂತಂದರೆ ತುಂಬ ಇಷ್ಟ ಆಗುತ್ತೆ. ಇವಾಗ ರೀಸೆಂಟಾಗಿ ಅಂತ ಏನಿಲ್ಲ, ನಾನು ತುಂಬ ಚಿಕ್ಕ ಹುಡುಗಿಯಿಂದಲೂ, ಲೈಕ್ ನಾವು ಸ್ಕೂಲ್ಗೆ ಹೋದರೆ ಸ್ಕೂಲಿಂದ ಬಂದಮೇಲೆ ಊಟ ಮಾಡೋ ಅಭ್ಯಾಸ ಇರ್ತಿತ್ತು. ಸೊ ಆವಾಗ ಎವ್ರಿ ಸಿಂಗಲ್ ಡೇ ನಮ್ಮಮ್ಮ ಅಥವಾ ನಮಗೆ ಬೋಂಡನ ಪ್ರಿಪೇರ್ ಮಾಡಿಕೊಡೋರು, because combination ಆಗಿ ಸಾಂಬಾರಿಗೆ ಅದೊಂಥರ ಅಡಿಕ್ಷನ್ ಆಗಿರುತ್ತು ನಮಗೆ ಆ ಒಂದು ಚೈಲ್ಡ್ಹುಡ್ಡಲ್ಲಿ. ಇವಾಗ ಪಕೋಡನ ನಾವು ಮಾಡ್ಕೊಂಡು ತಿನ್ನಬೇಕಾದ್ರೆ ನನಗೆ ಆ ಒಂದು ಚೈಲ್ಡ್ಹುಡ್ ಮೆಮೊರೀಸ್ ರೀಕಲೆಕ್ಟ್ ಆಗುತ್ತೆ. ನನ್ನ ಹಸ್ಬೆಂಡ್ ಏನು ಯಾವತ್ತೂ ಅವ್ರಿಗೆ ಇಷ್ಟ ಆಗಿರುವಂಥ ಡಿಶಸ್ನ ಮನೇಲಿ ಪ್ರಿಪೇರ್ ಮಾಡಬೇಕು ಅಂತ ಯಾವುದೇ ಡಿಮ್ಯಾಂಡ್ ಇರಲ್ಲ. ಎನಿಥಿಂಗ್ ಗುಡ್ ಫಾರ್ ಹೆಲ್ತ್ ಅಂತಾರೆ. ಬಟ್ ಸಮ್ಟೈಮ್ಸ್ ನಾನು ನನಗಿಷ್ಟ ಆಗೋದನ್ನು ಕೂಡ ಮಾಡ್ತೀನಿ. ಬಟ್ ಕಂಪ್ಯಾರಿಟಿವ್ಲಿ ನಾನು ಅವ್ರಿಗಿಷ್ಟ ಆಗೋದನ್ನೇ ಮಾಡೋಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ನನಗೆ ಬಜ್ಜಿ, ಬೋಂಡ, ಪಕೋಡ ಆ ಥರ ಅಂದರೆ ಪರ್ಸ್ನಲಿ ತುಂಬ ಇಷ್ಟಪಟ್ಟು ತಿಂತೀನಿ. ಅದರಲ್ಲೂ ಲೈಕ್ ಕಾಫಿ, ಟೀಗೆ ಕಾಂಬಿನೇಷನಾಗಿ ಆಹಾ ಸ್ವರ್ಗ, ಅದರೆಲ್ಲ ಎಂಜಾಯ್ ಮಾಡ್ಕೊಂಡು ತಿನ್ನೋದು. ನಾನು ಯೂಶ್ವಲಿ ಪಕೋಡ ಥರನೇ ಮಾಡೋಕ್ಕೆ ಇಷ್ಟಪಡ್ತೀನಿ. ಬೋಂಡ, ಪಕೋಡ ಎರಡು ಡಿಫ್ರೆನ್ಸ್ ಇದೆ. ಬೋಂಡಾಗೆ ಸ್ವಲ್ಪ ಜಾಸ್ತಿ ನೀರನ್ನು ಹಾಕಿ ಕಲಿಸ್ಕೊಂಡು ಮಾಡ್ತಾರೆ. ಬಟ್ ಪಕೋಡ ಆದಷ್ಟು ಕಮ್ಮಿ, if in case ಹಾಕೋದೇ ಇಲ್ಲ ಅಂತಲೇ ಅಂದ್ಕೊಳ್ಳಿ, ಅಷ್ಟು ಕಮ್ಮಿ ಯೂಸ್ ಮಾಡ್ತಾರೆ. If in case ಆನಿಯನ್ನಲ್ಲೇ ನೀರು ಬಿಟ್ಟರೆ ನೀರನ್ನೇ ಹಾಕೋಕ್ಕೋಗಲ್ಲ, ಅಷ್ಟು ಗಟ್ಟಿಯಾಗಿ ಕಲಿಸ್ಕೊಂತಾರೆ. ಸೊ ನಾನು ಯೂಶ್ವಲಿ ಗಟ್ಟಿಯಾಗಿ ಕಲಿಸ್ಕೊಂಡು ಬೋಂಡ ಅಥವಾ ಪಕೋಡನ ಮಾಡೋದು. ಒಂದು ಸಲ ನಾನು ಎಣ್ಣೆನ ಬಾಯ್ಲಿಗೆ ಇಟ್ಟು ಆದಮೇಲೆ ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಪಕೋಡಗೆ ರೆಡಿ ಮಾಡಿಕೊಂಡು ಬಿಸಿ ಬಿಸಿಯಾಗಿ ಕಲಿಸ್ಕೊಂಡು ಹಾಕ್ತೀನಿ.
ನಿಮ್ಗೆ ಯಾರಾದರೂ ಬೋಂಡ ಪಕೋಡ ಇಷ್ಟ ಇದ್ದರೆ ಒಂದು ಸಲ ಈ ಥರ ಗಟ್ಟಿಯಾಗಿ, ಆದಷ್ಟು ಗಟ್ಟಿಯಾಗಿ ಕಲಿಸ್ಕೊಂಡು ಪಕೋಡ ಥರ ಮಾಡ್ಕೊತೀನಿ. ಡೆಫಿನೆಟ್ಲಿ ನಿಮಗೆಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಸೊ ಎಷ್ಟೋ ಜನ ನಾನು ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ಇಷ್ಟೊಂದು ಗಟ್ಟಿ ಬೇಕಾ, ಅವಶ್ಯಕತೆ ಇದೆಯಾ ಅಂತ ಎಲ್ಲ ಕೇಳ್ತಾರೆ. ಬಟ್ ಆಫ್ಟರ್ the result ಅವರೆಲ್ಲರೂ, ನಾನು ಮಾಡಿದಾಗ ತಿಂದಿರೋರೆಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತೆಲ್ಲ ಹೇಳ್ತಾರೆ. ಸೊ ಹಾಗಾಗಿ ನಿಮಗೂ ಯೂಸ್ ಆಗುತ್ತೆ ಅಂತ ಈ ಒಂದು ಟ್ರಿಕ್ಸ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ ನಿಮ್ಮೆಲ್ಲರ ಜೊತೆಗೂ ಕೂಡ.